ನಮಸ್ಕಾರ. ಯೌವನದ ಒಡವೆಗಳು ಅಂದರೆ ಮೊಡವೆಗಳಂತೆ. ಈ ಮೊಡವೆ ಕಾಟನ ಮೊಡವೆ ಆಗ್ಬಿಟ್ಟು ಮುಖ ಪೂರ್ತಿ ಎಲ್ಲ ಮಾರ್ಕ್ ಉಳ್ಕೊಂಬಿಡುತ್ತಾ, ಕಲೆಗಳ ಕಾಟನ? ತಲೆ ಕೆಡಿಸ್ಕೊಂಬಿಡಿ. Very simple advice and tips ಅಂದರೆ, ನಿಮ್ಮ ಫ್ರಿಡ್ಜಲ್ಲಿ ನೀವು ಐಸ್ ಕ್ಯೂಬನ್ನು ಸ್ಟೋರ್ ಮಾಡಿರ್ತೀರ, ರೈಟ್? ಆ ಐಸ್ ಕ್ಯೂಬನ್ನು ತಗೊಂಡು ಮುಖ ಪೂರ್ತಿ ರಬ್ ಮಾಡಿ, pimples ಎಲ್ಲಿದೆಯೋ ಅಲ್ಲಿ ಹೆಚ್ಚು ಒತ್ತಿ ಇಟ್ಕೊಂಡು, ಆಯಿತಾ? ಹಾಕ್ಕೊಂಡು ಪೂರ್ತಿ ಮುಖವನ್ನು ರಬ್ ಮಾಡಿ. ನೆಕ್ಸ್ಟು ಕೋಲ್ಡ್ ವಾಟರ್ನ ಸ್ಟೋರ್ ಮಾಡಿರ್ತೀರಲ್ಲ ಫ್ರಿಡ್ಜಲ್ಲಿ, ಆ ಕೋಲ್ಡ್ ವಾಟರಲ್ಲೇ ಮುಖವನ್ನು ತೊಳ್ಕೊಳ್ಳಿ. ಅದಾದಮೇಲೆ ಟವಲಲ್ಲಿ ಮುಖವನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ, ಆಯಿತಾ? ಸ್ವಲ್ಪ ಹೊತ್ತು ಬಿಟ್ಟ ನಂತರ ಫುಲ್ಲು ಮುಖ ಡ್ರೈ ಆದಮೇಲೆ ಈ ಟಾಲ್ಕಮ್ ಪೌಡರ್ಗಳು ಬರುತ್ತಲ್ಲ, ಯಾವುದೇ ತೊಗೊಂಡ್ರು ಪರವಾಗಿಲ್ಲ, ಬ್ರ್ಯಾಂಡ್ ನಿಮ್ಮ ಇಷ್ಟ. ಅದರಲ್ಲಿ ನೀಮ್ ಕಂಟೆಂಟ್ ಇರಬೇಕು, ಅಂದರೆ ಬೇವಿನ ಅಂಶವನ್ನು ಒಳಗೊಂಡಂತಹ ಪೌಡರ್ ಇರುತ್ತಲ್ಲ, ಆ ಥರದ ಪ್ರೊಡಕ್ಷನ್ ತೊಗೊಂಡು ಪೌಡರ್ನ ಅಪ್ಲೈ ಮಾಡಿ ಮುಖಕ್ಕೆ, ಅರ್ಥ ಆಯ್ತಾ? ಆಗ ಒನ್ ಅವರ್ ಬಿಡಿ. ಆಗೇನಾಗುತ್ತೆ ಅಂದರೆ pimples ಡ್ರೈ ಆಗಿಬಿಡುತ್ತೆ, ಡ್ರೈ ಆಗಿ ಉದುರೋಗ್ಬಿಡುತ್ತೆ, ಅರ್ಥ ಆಯ್ತಲ್ಲ? ಪಸ್ಸಾಗಲ್ಲ. ಪಸ್ಸಾಗ್ಬಿಟ್ರೆ ಏನಾಗ್ಬಿಟ್ಟೆ ಏನಾಗುತ್ತೆ ಅಂದರೆ pimples ಪಕ್ಕ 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 ನೆಕ್ಸ್ಟ್ ಅದು ಸೆಪ್ಟಿಕ್ ಆಗಿಬಿಟ್ಟು ಮುಖ ಪೂರ್ತಿ ಸ್ಪ್ರೆಡ್ ಆಗಿಬಿಡುತ್ತೆ pimples, ಅರ್ಥ ಆಯ್ತಲ್ಲ? ಹಾಗಾಗಿ ಡ್ರೈ ಆಗಿ ಉದುರೋಗ್ಬಿಟ್ರೆ ಕಲೆನೂ ಉಳಿಯೋಲ್ಲ, pimples ಇರಲ್ಲ. Better idea, no side effect, ಆಯಿತಾ? ಮನೆಯಲ್ಲೇ ಮಾಡ್ಕೊಳ್ಳಿ, ಬೇಗ ಗುಣ ಆಗ್ಬಿಡುತ್ತೆ. ಟೂ ತ್ರೀ ಡೇಸಲ್ಲೇ ನಿಮ್ಮದು ಮುಖ ಕ್ಲಿಯರ್ ಆಗಿಬಿಡುತ್ತೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಆಯ್ತಲ್ಲ? ಮತ್ತು ಯಂಗ್ಸ್ಟರ್ಸು ಬೇಕ್ರಿ ಐಟಮ್ಸು ಜಾಸ್ತಿ ತಿಂತಾಯಿದ್ರೆ ಅವಾಯ್ಡ್ ಮಾಡಿ. ಹಣ್ಣು ತರಕಾರಿ ನೋ ಪ್ರಾಬ್ಲಮ್, ಆಯಿತಾ? ಬೇಕ್ರಿ ಐಟಮ್ಸ್ ಹೆಚ್ಚು ತಿನ್ನೋಕೆ ಹೋಗಬೇಡಿ. ಇದನ್ನು ಮನೇಲಿ ಮಾಡ್ಕೊಳ್ಳಿ, ಅದ್ರ ಎಫೆಕ್ಟ್ ಏನಾಯಿತು, ರಿಸಲ್ಟ್ ಏನಾಯಿತು ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.